ಪ್ರತಿಯೊಂದು ದೇಶವೂ ಅವ್ಯವಸ್ಥೆಯಲ್ಲಿದೆ. ಪ್ರಪಂಚದ ಪ್ರತಿಯೊಂದು ಮೂಲೆಯಿಂದಲೂ ಅವ್ಯವಸ್ಥೆ ಮತ್ತು ವಿಭಜನೆ ಕೂಗು ಕೇಳಿಸುತ್ತಿದೆ. ಆದರೆ ಏಕೆ? ನಾವೇ ಈ ಪ್ರಪಂಚ. ಎಲ್ಲಿವರೆಗೆ ನಾವು ಗೊಂದಲಮಯ ಆಸೆಗಳು, ಗೊಂದಲಮಯ ಮೌಲ್ಯಗಳು, ಆದರ್ಶಗಳು ಮತ್ತು ಭಾವನೆಗಳಿಂದಾಗಿ ನಮ್ಮೊಳಗೆ ನಾವು ವಿಭಜನೆಗೊಂಡಿರುತ್ತೇವೆಯೋ ಅಲ್ಲಿಯವರೆಗೆ ಈ ಗೊಂದಲಗಳು ನಮ್ಮ ಸುತ್ತಲಿನ ಪ್ರಪಂಚದಲ್ಲಿ ಯುದ್ಧಗಳಾಗಿ, ಅವ್ಯವಸ್ಥೆಯಾಗಿ ಪ್ರಕಟವಾಗುತ್ತದೆ. ಎಲ್ಲಿಯವರೆಗೆ ನಮ್ಮ ಕುಟುಂಬದವರು ಒಬ್ಬರ ಮೇಲೊಬ್ಬರು ಕೋಪ ಮತ್ತು ಹತಾಶೆಯನ್ನು ಹಿಡಿದಿಟ್ಟುಕೊಂಡು ವಿಭಜನೆಯಲ್ಲಿ ಇರುತ್ತಾರೋ ಅಲ್ಲಿಯವರೆಗೆ ಈ ಸಾಮೂಹಿಕ ಹತಾಶೆಯು ಪ್ರಪಂಚದಲ್ಲಿ ಗೊಂದಲಮಯವಾಗಿ ಪ್ರಕಟವಾಗುತ್ತದೆ. ಎಲ್ಲಿಯವರೆಗೆ ನಾವು ಇತರ ಜೀವಿಗಳಿಗೆ ನೋವನ್ನು ಉಂಟು ಮಾಡುತ್ತಾ ಇರುತ್ತೇವೆಯೋ ಅಲ್ಲಿಯವರೆಗೆ ಈ ನೋವು ನಮ್ಮ ಜೀವನದಲ್ಲಿ ಅನಾರೋಗ್ಯವಾಗಿ ಹಿಂತಿರುಗಿ ಬರುತ್ತಲೇ ಇರುತ್ತದೆ. ಪ್ರತಿಯೊಬ್ಬರೂ ಒಂದನ್ನು ಆಯ್ಕೆ ಮಾಡಿಕೊಳ್ಳಬಹುದು. ನಾವು ಪರಿಹಾರದ ಭಾಗವಾಗಬಹುದು ಅಥವಾ ಸಮಸ್ಯೆಯ ಭಾಗವಾಗಬಹುದು. 80 ಲಕ್ಷ ಜನರು ಚೈತನ್ಯದ ಸುಂದರವಾದ ಸ್ಥಿತಿಗೆ ಜಾಗೃತಗೊಂಡಾಗ, 80,000 ಜನರು ಮುಕ್ತಿಯ ಸ್ಥಿತಿಗೆ ಜಾಗೃತವಾದಾಗ, 8,000 ಜನರು ತಮ್ಮ ಧರ್ಮವನ್ನು ಕಂಡುಹಿಡಿದುಕೊಂಡು ಅದರಲ್ಲಿ ಜೀವಿಸಿದಾಗ, ಮುಕ್ತಿ ಹೊಂದಿದ 800 ಲೀಡರ್ಸ್ಗಳು ಈ ಪ್ರಪಂಚದಲ್ಲಿ ತಯಾರಾದಾಗ ಅಲ್ಲಿ ಫೇಸ್ ಟ್ರಾನ್ಸಿಷನ್ ಆಗುತ್ತದೆ. ಸಮಸ್ತ ಮಾನವನ ಆಲೋಚನೆಯು ಏಕತ್ವದ ಕಡೆಗೆ ಶಿಫ್ಟ್ ಆಗುತ್ತದೆ. ನಾವು ಈ ಒಂದು ಶಿಫ್ಟನ್ನು ಸೃಷ್ಟಿಸೋಣ. ನಿಮ್ಮ ಮನಸ್ಸಿನಲ್ಲಿರುವ ಸ್ಟ್ರೆಸ್ಸನ್ನು ಅಂತ್ಯ ಮಾಡಿ ನಿಮಗೆ ಮತ್ತು ಇತರರಿಗೆ ಅರ್ಥಪೂರ್ಣವಾದ ಐಶ್ವರ್ಯವನ್ನು ಸೃಷ್ಟಿಸಿ. ನಿಮ್ಮ ಹಾಗೆ ಪ್ರಪಂಚದ ಬಗ್ಗೆ ಕಾಳಜಿ ಇರುವ ನಿಮ್ಮ ಸಮುದಾಯದ ಸದಸ್ಯರನ್ನು, ಫ್ರೆಂಡ್ಸನ್ನು, ಕುಟುಂಬಸ್ಥರನ್ನು ಆಹ್ವಾನಿಸಿ. ಒಂದು ಉತ್ತಮ ಸಮಾಜವನ್ನು ರಚಿಸಲು ಸಾಮೂಹಿಕವಾಗಿ ಧ್ಯಾನ ಮಾಡೋಣ. ಈ 3 ದಿನಗಳ ಉಚಿತವಾದ ಒನ್ನೆಸ್ ಗ್ಲೋಬಲ್ ಸಮಿಟ್ನಲ್ಲಿ ಭಾಗವಹಿಸಿ. ಜುಲೈ 18ರಿಂದ 20ರವರೆಗೆ ನಮ್ಮೊಂದಿಗೆ ಸೇರಿ.